ಪ್ರಸ್ತುತ ಏನು ನಡೆದಿದೆ ಎಂದು ಚರ್ಚಿಸಲು ನಗರದ 3000 ಮಠದಲ್ಲಿ ಮಾರ್ಚ್ 27ರಂದು ಬೆಳಗ್ಗೆ 9.30ಕ್ಕೆ ಮಠಾಧೀಶರ ಚಿಂತನ ಮಂಥನ ಸಭೆ ಕರೆಯಲಾಗಿದೆ ಎಂದು ಶಿರಹಟ್ಟಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಹೇಳಿದರು.
ತಮ್ಮ ಗಮನಕ್ಕೆ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡುವುದಾದರೆ, ವರ್ತಮಾನದ ಸಮಸ್ಯೆಗಳನ್ನು ಕುರಿತು ತಾವು ಗಮನಿಸಬೇಕು ಈ ಶಬ್ದವನ್ನ. ವರ್ತಮಾನದ ಸಮಸ್ಯೆಗಳನ್ನು ಕುರಿತು ಮಠಾಧಿಪತಿಗಳ ಚಿಂತನ ಮಂಥನ ಸಭೆ ಅಂತಕ್ಕಂಥದ್ದನ್ನ ನಾಳೆ ಬೆಳಗ್ಗೆ 9:30 ಗಂಟೆಗೆ ಹುಬ್ಬಳ್ಳಿಯ ಜಗದ್ಗುರು 3000 ಮಠದ ಶಿವಾನುಭವ ಮಂಟಪದಲ್ಲಿ ಈ ಸಭೆಯನ್ನ, ಮಠಾಧಿಪತಿಗಳ ಸಭೆಯನ್ನ ಕರೆದಿದ್ದೇವೆ.
ಹಾಂ ಸರ್, ಚಲೋ. ಬ್ಯಾಕ್ ಸರ್.
ಕರ್ನಾಟಕದ ಎಲ್ಲ ಮಠಾಧಿಪತಿಗಳಿಗೆ ಈ ಮಾಧ್ಯಮದ ಮೂಲಕ ಆಮಂತ್ರಣವನ್ನ ಕೊಡ್ತಾ ಇದ್ದೇವೆ.
ಹಾಂ ಸರ್.
ನಾವೆಲ್ಲ ಮಠಾಧಿಪತಿಗಳು ಸೇರಿ ತಾವೆಲ್ಲರೂ ಇಂದು ರಾತ್ರಿ ವಸ್ತಿಗೂ ಕೂಡ ಬರಬಹುದು, ನಾಳೆ ಬೆಳಿಗ್ಗೆ ಬೇಗನೆನೂ ಕೂಡ ಬರಬಹುದು. ನಾಳೆ ಬೆಳಗ್ಗೆ 9:30ಕ್ಕೆ ಮಠಾಧಿಪತಿಗಳ ಸಭೆಯನ್ನ ನಾವು ಕರೆದಿದ್ದೇವೆ. ವರ್ತಮಾನದಲ್ಲಿ ನಡೆದಿರುವಂತಹ ಎಲ್ಲ ವಿಚಾರಗಳಿಗೆ ಒಂದು ಪರಿಹಾರವನ್ನ ಕಂಡುಕೊಳ್ಳಬೇಕು ಅನ್ನುವಂತಹ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಬಹುಶಃ ನಾಳೆ ಸೇರುವ ಮಠಾಧಿಪತಿಗಳು ಅವರು ಒಂದು ಜಿಲ್ಲೆಯವರಾಗಿರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಹನುಮಂತ ಸರಿ.
ಅವರು ಕರ್ನಾಟಕದ ಮೂಲೆ ಮೂಲೆಗಳಿಂದ ಮಠಾಧಿಪತಿಗಳು ಬರಬಹುದು, ಬರಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾರಿಗೆ ಈ ನಾಡಿನ ಬಗ್ಗೆ, ದೇಶದ ಬಗ್ಗೆ, ಸಮಾಜದ ಬಗ್ಗೆ ಅಭಿಮಾನ ಇದೆ, ಆ ಎಲ್ಲ ಮಠಾಧಿಪತಿಗಳು ಮುಕ್ತ ಮನಸ್ಸಿನಿಂದ ನಾಳೆ ನಡೆಯುವ ಮಠಾಧಿಪತಿಗಳ ಚಿಂತನ ಮಂಥನ ಸಭೆಗೆ ಅವರೆಲ್ಲರೂ ಬರಬೇಕು ಅಂತಕ್ಕಂತಹ ಬೇಡಿಕೆಯನ್ನ ಈ ಸಂದರ್ಭದಲ್ಲಿ ಇಡ್ತೇನೆ ಅಂತಕ್ಕಂಥದ್ದು.
ಹನುಮಂತ.
ನಮ್ಮ ದೇಶದ ಇತಿಹಾಸದಲ್ಲಿ ಯಾವುದೇ ಒಂದು ಸಾಮಾಜಿಕ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಮಠಾಧಿಪತಿಗಳು ಧ್ವನಿ ಎತ್ತಿರ್ತಕ್ಕಂಥದ್ದು ಅದು ಇತಿಹಾಸದಿಂದ ನಡೆದು ಬಂದಿರತಕ್ಕಂಥದ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ.